Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮ ವ್ಯಾಪ್ತಿಗೆ ಬರುವಂಥ ಸರ್ಕಾರಿ ಪ್ರೌಢಶಾಲೆ ಸವಸುದ್ದಿಯಲ್ಲಿ ನರೇಗಾ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ಭವ್ಯವಾದಂತಹ ಮೈದಾನವನ್ನು ಗ್ರಾಮ ಪಂಚಾಯತಿ ವತಿಯಿಂದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಾಲಿಬಾಲ್ ಗ್ರೌಂಡು, ಆನಂತರ ರನ್ನಿಂಗ್ ಗ್ರೌಂಡು, ಖೋ ಖೋ ಗ್ರೌಂಡು, ಉದ್ದ ಜಿಗಿತ, ಈ ರೀತಿ ಹಲವಾರು ಯೋಜನೆಗಳ, ಹಲವಾರು ಸ್ಪೋರ್ಟ್ಸದ ಚಟುವಟಿಕೆಗಳನ್ನು ಮಾಡಿಕೊಡಲಿಕ್ಕೆ ಈ ಪಂಚಾಯತಿಯವರು ನಮಗೆ ಬಹಳ ಸಹಾಯ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ನಮ್ಮ SDMC ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಸಿಬ್ಬಂದಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ.
ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸವಸುದ್ದಿಯ ಸರ್ಕಾರಿ ಪ್ರೌಢಶಾಲೆ ಸವಸುದ್ದಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಮತಟ್ಟಾದ ಪ್ಲೇ ಗ್ರೌಂಡ್ ಇರಲಿಲ್ಲ. ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಗ್ರೌಂಡನ್ನು ಸಮತಟ್ಟು ಮಾಡಿಕೊಂಡು, ಆ ನಂತರ ಆಟದ ಮೈದಾನವನ್ನು ಸುಸಜ್ಜಿತವಾಗಿ ನಿರ್ಮಿಸಿ, 200 ಮೀಟರ್ ಓಟದ ರನ್ನಿಂಗ್ ಟ್ರ್ಯಾಕನ್ನು ಮಾಡಿ, ಆ ನಂತರ ಖೋಖೋ, ವಾಲಿಬಾಲ್, ಬಾಸ್ಕೆಟ್ಬಾಲ್ ಗ್ರೌಂಡನ್ನು ಸುಸಜ್ಜಿತವಾಗಿ ನಿರ್ಮಿಸಿ, ಆನಂತರ ಶಾಲಾ ಮಕ್ಕಳಿಗೆ ಶೌಚಾಲಯದ ಅಸ್ತಿತ್ವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆಯಲ್ಲಿ ಶೌಚಾಲಯ, ಹೈಟೆಕ್ ಶೌಚಾಲಯ, ಯೂರಿನಲನ್ನು ಮಾಡಿ ಮತ್ತು ಮಕ್ಕಳಿಗೆ ಆಟ ಆಡಲು ಬಾಸ್ಕೆಟ್ಬಾಲ್ ಗ್ರೌಂಡನ್ನು ನಿರ್ಮಾಣ ಹಂತದಲ್ಲಿದ್ದು, ಇನ್ನೊಂದು ಸ್ವಲ್ಪ ಸಮತಟ್ಟಾಗಿ ಮಾಡಿಕೊಂಡು ಪೇವರ್ಸ್ ಅಳವಡಿಸುವುದು ಮತ್ತು ಉದ್ಯಾನವನ ನಿರ್ಮಿಸುವುದು ರಾಷ್ಟ್ರೀಯ ಉದ್ಯೋಗದಲ್ಲಿ ನಮ್ಮ ಗುರಿ ಹೊಂದಿದೆ.
ಶೌಚಾಲಯ ಇರಲಿಲ್ಲ. ಉದ್ಯೋಗ ಖಾತ್ರಿ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ PDO ಸಾಹೇಬರು ಎಲ್ಲರೂ ಸೇರಿ ಉತ್ತಮವಾದ ಶೌಚಾಲಯ ನೀಡಿ ನಮಗೆ ಒಳ್ಳೆಯ ರೀತಿಯ ಶೌಚಾಲಯವನ್ನು ನೀಡಿದ್ದಾರೆ. ಇದರಿಂದ ನಾವು ಮೊದಲೆಲ್ಲರೂ ಹೊರಗಡೆ ಹೋಗ್ತಿದ್ವಿ. ಈಗ ನಾವು ಉತ್ತಮವಾದ ಶೌಚಾಲಯದಲ್ಲಿ ಹೋಗ್ತಿದ್ದೀವಿ. ಹಾಗಾಗಿ ನಮಗೆ ತುಂಬ ಸೌಲಭ್ಯವಾಗಿದೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು.